ಅದ್ದೂರಿಯಾಗಿ ಜರುಗಿದ ಮೈನಾಳದ ಹಜರತ್ ಶೇಕ್ ಶಾಬುದ್ದೀನ್ ದರ್ಗಾ ಜಾತ್ರೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. KALBURGI ಜಿಲ್ಲೆ KALBURGI ತಾಲೂಕಿನ ಮೈನಾಳ ಗ್ರಾಮದ ಹಜರತ್ ಶೇಕ್ ಸಹಾಬುದ್ದೀನ್ ಮತ್ತು ದರ್ಗಾ ಹಜರತ್ ಶೇಖ್ ಸುಲೇಮಾನ್ ಪಾಷಾರವರ ಏಳ್ನೂರ ಐವತ್ತೊಂದನೇ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಗುರುವಾರದಂದು ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಗಂಧ್ ಮತ್ತು ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ದೀಪೋತ್ಸವ ಮತ್ತು ಜಿಯಾರತ್ ಕಾರ್ಯಕ್ರಮ, ನಂತರ ಪ್ರಸಾದ ವ್ಯವಸ್ಥೆ ಹಾಗೂ ಜಂಗಿ ಪೈಲ್ವಾನರಿಂದ ಕುಸ್ತಿ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆದವು. ದರ್ಗಾ ಜಾತ್ರೆಯಲ್ಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಪಾಲ್ಗೊಂಡು ಯಶಸ್ವಿಗೊಳಿಸುವುದಕ್ಕಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದು ದರ್ಗಾದ ಆಡಳಿತ ಸಮಿತಿ ತಿಳಿಸಿದೆ. ಇನ್ನು ಈ ಸಂದರ್ಭದಲ್ಲಿ ಶೇಖ್ ಸರ್ತಾಜ್ ಹುಸೇನಿ, ಸಜ್ಜಾದ್ ನಸೀನಾ ಮತ್ತು ಮೂತವಾಲೆ, ಜಮೀರ್ ಪಾಷಾ, ಫಿರೋಜ್ ಶೇಖ್, ಅಹ್ಮದ್ ಜೀವರ್ಗಿ, ಜಿಲಾನಿ ಶೇಖ್, ಕಾಸಿಂ ಜಲಾಲ, ಶ್ರೀಮಂತ್ ಅವಟೆ, ನವಿಲಾಲ್ ಖಾಜಿ, ಇಸ್ಮಾಯಿಲ್ ಖಾಜಿ, ಶೇಖ್ ಸಮೀರುದ್ದೀನ್, ಶೇಖ್ ಇಜಾಜ್ ಪಾಷಾ, ಗುಂಡು ಹೊಚ್ಚಡ್, ಗುಂಡಪ್ಪ ಅವಂತಟೆ, ಮಕ್ಬೂಲ್ ಖನಬೋ, ರಸೂಲ್ ಸಾಬ್ ಜಲಾಲ್, ಮೈಲಾರಿ ಗರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.